ಕಾರ್ಕಳ ಮಾರಿಯಮ್ಮ ದೇವಸ್ಥಾನದಲ್ಲಿ ಮಾರಿಪೂಜಾ ಮಹೋತ್ಸವ ನಡೆಯಿತು. ಕಾರ್ಕಳ ಪುರವನ್ನ ಕಾಯುವ ಕಾರ್ಲದ ಪುರದೊಡತಿ ಮಾರಿಯಮ್ಮ ದೇವಿಯ ವಾರ್ಷಿಕ ಮಾರಿ ಜಾತ್ರೆ ಎಂದೇ ಇಡೀ ಕಾರ್ಕಳದಲ್ಲಿ ಸಂಭ್ರಮದ ವಾತಾವರಣ ಮನೆ ಮಾಡಿತು. ಮಂಗಳವಾರ ಬೆಳಿಗ್ಗೆ ಮಾರಿಯಮ್ಮ ಸನ್ನಿಧಾನದಿಂದ ಅಲಂಕಾರ ಭೂಷಿತಳಾಗಿ ಮೂರು ಮಾರ್ಗದ ಕಟ್ಟೆಯಲ್ಲಿ ವಿರಾಜಮಾನಳಾಗಿ ಭಕ್ತರಿಂದ ಪೂಜಿಸಲ್ಪಡುವ ದೇವಿಯ ಮೆರವಣಿಗೆ ಸಾಗುವ ಹಾದಿಯಲ್ಲಿ ಭಕ್ತರು ಭಾವಪರವಶರಾಗಿ ದೇವಿಗೆ ಭಕ್ತಿಯಿಂದ ನಮಿಸುವ ಪರಿ ಮಾರಿಯಮ್ಮನ ಕಾರಣಿಕತೆಗೆ ಸಾಕ್ಷಿಯಾಗಿದೆ. ಕಾರ್ಕಳ ಮಾರಿಯಮ್ಮ ದೇವಿಯ ಸಂಭ್ರಮ ವಾರ್ಷಿಕ ಮಾರ ಮಹಾ ಮಾರಿಪೂಜೆ ಮಳೆಯ ನಡುವೆಯೂ ಕುಗ್ಗದ ಭಕ್ತರ ಭಕ್ತಿಯ ಪರಾಕಾಷ್ಠೆ. ಮಾರಿಯಮ್ಮನ ಎರಡು ದಿನಗಳ ಉತ್ಸವ ಪ್ರಾರಂಭವಾಗಿದ್ದು ಬೆಳಗಿನಿಂದಲೇ ಸಹಸ್ರ ಭಕ್ತರು ಮಾರಿಯಮ್ಮನ ದರ್ಶನ ಪಡೆದರು. ಬುಧವಾರ ಕೋಳಿ ಬಲಿ ಮತ್ತು ಕುರಿ ಬಲಿ ಕುರಿ ಬಲಿ ನಡೆಯಲಿದೆ.
ವರ್ಷ ಪೂರ್ತಿಯಾಗಿತ್ತು ಕಾರವಾರ ಜಾತ್ರೆ ಅಲಂಕಾರವಾಗಿ ದೇವಿಯ ಪ್ರಾರ್ಥನೆಯಾಗಿ ಮಾಡಿದ್ದೇವೆ. ಭಕ್ತಾದಿಗಳು ಎಲ್ಲವರು.